ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ನಿಮ್ಮೆಲ್ಲರಿಗೂ ಇವತ್ತೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ Fatty liver ಎಂಬ ತೊಂದರೆಗೆ ಏನಪ್ಪ ಸೊಲ್ಯೂಷನ್ನು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಒಂದು ಮಾಹಿತಿ ಕೊಡಬೇಕು ಅಂತ ಇದ್ದೀನಿ. ಅದೇನಪ್ಪ ಅಂದರೆ ಲಿವರ್ ಡಿಟಾಕ್ಸ್ ಒಂದು ಜ್ಯೂಸ್. ಲಿವರ್ ಡಿಟಾಕ್ಸ್ ಜ್ಯೂಸ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಸೌತೆಕಾಯಿ, ಒಂದು ಬೀಟ್ರೂಟ್, ಒಂದು ಪೀಸ್ ಶುಂಠಿ, ಐದರಿಂದ ಏಳು ಕಡ್ಡಿ ಪುದೀನ, ಐದರಿಂದ ಏಳು ಕಡ್ಡಿ ಕೊತ್ತಂಬರಿ, ಒಂದು ಸ್ಪೂನ್ ಅಷ್ಟು ಚಕ್ಕೆ ಪುಡಿ, ಒಂದು ಬೆಟ್ಟದ ನಲ್ಲಿಕಾಯಿ. ಈಗಿನ ಕಾಲದಲ್ಲಿ ಇಂಡಿಯನ್ ಪಾಪ್ಯುಲೇಷನ್ ತಗೊಂಡಾಗ ಸುಮಾರು ಮೂವತ್ತು ಪರ್ಸೆಂಟ್ ಜನಕ್ಕೆ Fatty liver ಅನ್ನೋ ತೊಂದರೆ ಕಾಣ್ತಾ ಬರ್ತಾ ಇದೆ. ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಕೂಡ ಲಿವರ್ ಸ್ವಲ್ಪ ಊತ ಬಂದಿದ್ದು, ಅದರಿನ ಇಕೋ ಟೆಕ್ಸ್ಚರ್ ಸ್ವಲ್ಪ ಬ್ರೈಟ್ ಆಗಿರುತ್ತೆ. ಅದೆಲ್ಲ ಯಾಕಪ್ಪ ಅಂತ ಅಂದರೆ ನಮ್ಮ ಈಗಿನ ಕಾಲದಲ್ಲಿ ಆಗ್ತಾ ಇರುವಂಥ ಫಾಸ್ಟ್ ಫುಡ್ ಕಲ್ಚರಿಂದ, ಮದ್ಯಪಾನ ಧೂಮಪಾನ ಸೇವನೆ ಮಾಡೋದ್ರಿಂದ, ಹೈ ಸಾಲ್ಟ್ ಕಂಟೆಂಟ್ ಮತ್ತು ತುಂಬ ಫ್ರೈಡ್ ಐಟಮ್ಸ್ನ ಊಟದಲ್ಲಿ ದಿನನಿತ್ಯ ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಇರೋದ್ರಿಂದ ಕೂಡ ಈ Fatty liver ಎಂಬ ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಸಮಸ್ಯೆಯು ದೊಡ್ಡವರಲ್ಲ ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಲಿವರ್ ಡಿಟಾಕ್ಸ್ ವಾಟರ್ಗೆ ಬೇಕಾಗಿರುವಂಥ ಮೊದಲನೇ ಇಂಗ್ರೀಡಿಯೆಂಟು ಪ್ರ ಮತ್ತು ಮುಖ್ಯವಾದಂಥ ಇಂಗ್ರೀಡಿಯೆಂಟು ಕುಕುಂಬರು. ಸುಮಾರು ಅರ್ಧ ಕುಕುಂಬರ್ನ ನಾನು ಚೆನ್ನಾಗಿ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. Second ingredient beetroot. ಆಮೇಲೆ ಬಹಳ ಮುಖ್ಯವಾಗಿ ತುಂಬಾ richest source of vitamin C ಇರುವಂಥ ಒಂದು ಬೆಟ್ಟದ ನಲ್ಲಿಕಾಯಿನ ಚೆನ್ನಾಗಿ ಕುಟ್ಬಿಟ್ಟು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಂಡಿರೋದು. ಒಂದು ಫುಲ್ ಕಾಯಿನ ಹಾಕೋಬೇಕು. ಮತ್ತು ಒಂದು ಸಣ್ಣ ಪೀಸ್ ಜಿಂಜರ್ ಸಿಪ್ಪೆ ತೆಗ್ದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರೋ ಅಂಥ ಜಿಂಜರ್, ಮತ್ತು ಕೊತ್ತಂಬರಿ ಸೊಪ್ಪು, ಒಳ್ಳೆ ಮಿಂಟ್ ಫ್ಲೇವರ್ಗೋಸ್ಕರ ಪುದೀನ, ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಪುಡಿ. ನೆಲ್ಲ ಚೆನ್ನಾಗಿ ಆ್ಯಡ್ ಮಾಡಿ ಅರ್ಧ ಕಪ್ಪಷ್ಟು ವಾಟರ್ ಹಾಕೋಬೇಕು ಬ್ಲೆಂಡರ್ಗೆ. ಈ ಡಿಟಾಕ್ಸ್ ವಾಟರ್ನ ಪ್ರತಿದಿನ ಬೆಳಗ್ಗೆ ಕುಡಿತಾ ಬಂದರೆ ಸುಮಾರು ಒಂದು ತಿಂಗಳಷ್ಟೊತ್ತಿಗೆ ನಮ್ಮ Fatty liver ಅಂತ ಸಮಸ್ಯೆಗಳು, ಅಂದರೆ ಅರ್ಲಿ ಸ್ಟೇಜಸಲ್ಲಿರುವಂಥ ಫ್ಯಾಟಿ ಲಿವರ್ಗಳು ಕೂಡ ರಿವರ್ಸ್ ಆಗಿ ನಾರ್ಮಲ್ ಆಗೋ ಚಾನ್ಸಸ್ ಇದೆ. ಈ ಮಿಕ್ಸ್ಚರ್ನ ಬ್ಲೆಂಡರ್ಗೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು.
ಸಿಂಪಲ್ಲಾಗಿ ಯಾವ ಥರ ಲಿವರ್ ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ವಾ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ನ ಬ್ಲೆಂಡರ್ನಲ್ಲೇ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿ ಇವಾಗ ರೆಡಿ ಡಿಟಾಕ್ಸ್ ವಾಟರ್ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಕಪ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೀಗೆ ಒಂದು ಸರಳವಾದಂತಹ ಮನೆಯಲ್ಲೇ ಉಪಲಬ್ಧವಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಯಾವ ಥರ ನಾವು ಲಿವರ್ನ ಡಿಟಾಕ್ಸಿಫೈ ಮಾಡೋದು ಅನ್ನೋದ್ರ ಬಗ್ಗೆ ಈಸಿಯಾಗಿ ತಿಳ್ಕೊಂಡಿದ್ದೀವಿ ಅಲ್ವಾ. ಈ ರೆಸಿಪಿನ ನಾವು ಪ್ರತಿದಿನ ಬೆಳಗ್ಗೆ ಮತ್ತು ಆದರೆ ಸಂಜೆ ಕೂಡ ಊಟದ ಜೊತೆಯಲ್ಲಿ ನಾವು ತಗೊತಾ ಹೋದರೆ ಮಿನಿಮಮ್ ಒಂದು ತಿಂಗಳಲ್ಲೇ ನಿಮ್ಮ ಲಿವರ್ ಡಿಟಾಕ್ಸಿಫೈ ಆಗಿ ಪುನಶ್ಚೇತನಗೊಳ್ಳೋದ್ರಲ್ಲಿ ನಮಗೆ ಸಂಶಯನೇ ಇಲ್ಲ. ಯಾಕಪ್ಪ ಅಂತ ಅಂದರೆ fatty liver ಇವಾಗ ಅತ್ಯಂತ ಕಾಮನ್ ಆಗಿ ಬರ್ತಾ ಇರುವಂಥ ತೊಂದರೆ. ಇದರಲ್ಲಿ ಗ್ರೇಡಿಂಗ್ ಇದೆ, fatty liver grade one, two, three ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ತುಂಬಾ ಮದ್ಯಪಾನದ ಹ್ಯಾಬಿಟ್ ಇರೋ ಅಂಥ ಪುರುಷರಿಗೆ ಇದು ಬಹಳ ಕಾಮನ್ ಆಗಿರುವಂಥ ತೊಂದರೆ fatty liver. ಮತ್ತು ಡಯಾಗ್ನೋಸಿಸ್ ಆದಮೇಲೆ ತುಂಬಾ ಬೇಜಾರು ಮಾಡ್ಕೋತಾರೆ, ಅಯ್ಯೋ ನನ್ನ ಲಿವರಲ್ಲಿ ಪ್ರಾಬ್ಲಮ್ ಇದೆಯಾ, ಡ್ಯಾಮೇಜ್ ಆಗ್ತಾ ಇದೆಯಾ ಅಂತ. ಅಂಥವ್ರು ಕೂಡ ನೀವು ಇಮ್ಮಿಡಿಯೇಟಾಗಿ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜಸ್ ಮಾಡಿಕೊಂಡು ಯೋಗ ಪ್ರಾಕ್ಟೀಸ್ ಮಾಡಿ, ಒಂದು ಒಳ್ಳೆ ಮನೆಯಲ್ಲೇ ತಯಾರಿಸಿರೋ ಅಂಥ ಲೋ ಕ್ಯಾಲೋರಿ ಫುಡ್ ಇಂಟೇಕ್ ಮಾಡಿ, ಅದರ ಜೊತೆಯಲ್ಲಿ ಈ ಡಿಟಾಕ್ಸ್ ವಾಟರ್ನ ಡೈಲಿ ಸೇವಿಸ್ತಾ ಬಂದರೆ ಆ ಪ್ರಾಬ್ಲಮ್ಸ್ನ ಕೂಡ ನೀವು ರಿವರ್ಸ್ ಮಾಡಿ ಲಿವರ್ನ ಪುನಶ್ಚೇತನಗೊಳಿಸ್ಕೋಬೋದು ಅಂತ ಹೇಳ್ತಾ, ಈ ಥರ ಸಿಂಪಲ್ ಆಗಿರುವಂಥ detox water recipe with beetroot cucumber ತುಂಬಾ ಟೇಸ್ಟಿ ಆಗಿರುತ್ತೆ. ಇನ್ನೂ ಸಹ ನಿಮಗೆ ಸ್ವೀಟ್ ಟು ಸ್ವೀಟ್ ಟೂತ್ ಇದೆ ಅನ್ನೋರಿಗೆ ಸ್ವಲ್ಪ ಒಂದು ಸ್ಪೂನ್ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಇದು ಸ್ವೀಟ್ ಡ್ರಿಂಕ್ ಆಗುತ್ತೆ. ಇಲ್ಲ ನಮಗೆ ಸ್ವೀಟ್ ಬೇಡಪ್ಪ, ನಾವು ಡಯಟ್ ಕಾನ್ಷಿಯಸ್ ಇದ್ದೀವಿ ಅಂತ ಅನ್ನೋರಿಗೆ ಒಂದು ಚಿಟಿಕೆ ಸಾಲ್ಟ್ ಹಾಕಿ ಒಂದು ಚಿಟಿಕೆ ಪೆಪ್ಪರ್ ಹಾಕೊಂಡ್ರೆ ಅದು ಕೂಡ ಸ್ಪೈಸಿ ಆಗಿರುವಂಥ ಒಂದು health ಡ್ರಿಂಕ್ ಆಗುತ್ತೆ. ಮತ್ತೆ ಇದೇ ರೀತಿಯಾದಂಥ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.